ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ. ಪ್ರಪೋಸ್ ಹೊಡಿ ಅಪೋಸ್ ಮಾಡಿ ಲವ್ you ಅಂತಾಳೆ. ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ. ಯಾವನವನು ಇದು ಹೊಸ ರೂಲ್ ಬಂದ ಅವನವನು, ಚಲೋ ಆತ್ ನೋಡ ಅವನವನು, ಸುದ್ದ ಆತು ಅವನವನು. ಫುಲ್ ಬೇಕಿತ್ತಿದ ರೂಲ್ ಬೇಕಿತ್ತ ಅವನವನು. ಮೊದಲ ಫಾರಿನ್ ಪ್ಲೇಯರ್ಗಳು ನಾವಲ್ಲಿ ನೀವಲ್ಲ ತೆಗಡೆ ಬಿಟ್ಟು ಹೊಂಟಿದ್ದು. ಈ ರೂಲ್ ಮಸ್ತ್ ಬಂತು ನೋಡ್ರಿ ಅವನವನು ಆಗಿದ್ದಲ್ಲಿ. ಯಾವ ಬಿಟ್ಟು ಹೊರ್ಲಿ ಮಕ್ಕಳ ಅವನವನು. ಹೊಸಬ್ರು ತಗೋತಿಲ್ಲಿ ಹೊಸಬ್ರು ಅವನವನು. ಫುಲ್ ತಿಂಡಿಲೆ ತಗೊಂಡ್ ಕೆಟ್ಟ ಫುಲ್ ಟೀಮ್ ಕಟ್ಟಿ ವಾಪಸ್ ಚಾಂಪಿಯನ್ ಆಕಿವಿ ಅವನು. ಅಲ್ಲೋ ಕೊಹ್ಲಿ, ನೀವು ವಾಪಸ್ ಚಾಂಪಿಯನ್ ಆಗಿ ಚಾಂಪಿಯನ್ ಯಾವ ಹೇಗಿದ್ರ ಅವನು? ಹಾ, ಚಾಂಪಿಯನ್ ಯಾವ ಇದ್ರಿ? ಹೋಗ್ಲಿ ಬಿಡ ಅವನವನು. ಪಾಪ ಭಾಳ ಹೊಸ ರೂಲ್ ಬಂದೈತ್, ಭಾಳ ಖುಷಿ ಪಡ ಆಯ್ತಲ್ಲ. ಖುಷಿ ಪಡ, ಖುಷಿ ಪಡ ಅವನವನ. ನಮ್ಮ ಅಂಬಾನಿ ಕಾಕ ದುನಿಯಾ ಹಿಲಾದೆಂಗೆ ನೋಡಿಲ್ಲ ಅವನವನ. ಸೌತ್ ಆಫ್ರಿಕಾದವ್ರನ್ನ ನಡೀಸಿ ಬಿಡ್ತಾನೆ ಇವತ್ತು ಆಗಿದ್ದೆ ನೋಡಿ ನೀವು ಬೇಕಾದ್ರೆ ಅವನವನ. ಯಾರ್ಯಾರು ಸೌತ್ ಆಫ್ರಿಕಾದವ್ರು ಬಿಟ್ಟು ಹೊಕ್ಕಿನಂತ ನಿಂತಾರಲ್ಲ, ಅವರೆಲ್ಲ ಮುಚ್ಕೊಂಡ ಬಂದು ಸೀದಾ IPL ಆಡಬೇಕು. ಆ ನಮೂನಿ ಮಾಡ್ತೀವಿ ಅವನವನ. SA20ನ ಕ್ಯಾನ್ಸಲ್ ಮಾಡಿಸಿ ಬಿಡ್ತೀವಿ ನಾವು. ಏನಂತಿದ್ದೀನಿ ಅಂಬಾನಿ ಕಾಕ ಅಂದ್ರೆ ಒಳ್ಳೆ ಡೇಂಜರ್ ತಿಂಡಿಲ ಇತ್ತವ ನಮ್ಮ ಟೀಮ್ ಅವನವನ. ಹೇಳಾಕತ್ತೀನಿ ನೋಡು ಅವನವನು, ಈ ಸಲ ಮಾತ್ರ ಪಕ್ಕ ಅವನವನು ಯಾವ್ದೇ ರಿಕಲ್ಟನ್ ಅವ ಇವ ಬಾಸ್ಯಾ ಬೋಸ್ಯಾ ಬೋಸ್ತಿ ಮಗ ನಮ್ಮ ಟೀಮ್ ಬಿಟ್ಟು ಹೊಂಟಿದ್ರೆ ಹಿಡಿದು ಎಳ್ಕೊಂಬರ್ತೀವಿ ಅವನವನು, ಬಿಡಂಗಿಲ್ಲ. ಏನ್ತಿದಿ ದುನಿಯಾ ಹಿಲಾದೆಂಗೆ ಪುಲ್ ಗಿಚ್ಚ ಗಿಲಿಗಿಲಿ. ಯಾವ ಬರ್ತಾನ ಬರ್ಲಿ ಅವನವನು. ನೋಡಪ್ಪ ರೋಹಿತ, ನೋಡು ಕೊಹ್ಲಿ, ಹೇಳಾಕತ್ತಿ ನೋಡ್ರನ, ಹೊಸ ರೂಲ್ ಬಂದೈತಂತ ಭಾಳ ಹಿಗ್ಬೇಡ್ರಿ ಅವನವನು. ಈ ರೂಲ್ ಏನ ಟೆಂಪರವರಿ, ಟೆಂಪರವರಿ. ಅದು ಏನ ಈ ಸೀಸನ್ ಎಟ್ಟ, ನೆಕ್ಸ್ಟ್ ಸೀಸನ್ಗೆ ಅವ್ರನ್ನ ನೀವು ರಿಟೈನ್ ಮಾಡ್ಕೊಳಂಗಿಲ್ಲ. ಈ ಸೀಸನ್ ಎಟ್ಟ ಬೇಕು ಅವನು ಫಾರಿನ್ ಪ್ಲೇಯರ್ಗಳನ್ನ ರಿಪ್ಲೇಸ್ ಮಾಡ್ಕೋತೀರ ಮಾಡ್ಕೋರಿ, ಇಂಡಿಯನ್ ಪ್ಲೇಯರ್ಗಳನ್ನ ರಿಪ್ಲೇಸ್ ಮಾಡ್ಕೋತೀರ ಮಾಡ್ಕೋರಿ. ಆದ್ರೆ ಮುಂದಿನ ಸಲ ಅವ್ರನ್ನ ಮಾತ್ರ ನೀವು ರಿಟೈನ್ ಮಾಡ್ಕೊಳಿಕ್ಕೆ ಆಗೋದಿಲ್ಲ. ಫುಲ್ ತಿಂಡಿಲೇ ಟೀಮ್ ಕಟ್ಟ್ರೆ ಅವ್ನು ಬೇಕಾ ಬ್ಯಾಡ ಯಾರ. ಮುಂದಿನ ಸಲ ಟೀಮ್ ಚಿಪ್ಪಾಡ ಪಂಚಾಯತ್ ಆಕೈತಿ, ಇದು ಮಾತ್ರ ಫಿಕ್ಸ್.
ಯಪ್ಪ.
ಏ ಗಂಭೀರ, ಸೀಸನ್ 18 ಕೊಹ್ಲಿ ಫಾರ್ ರೀಸನ್. ಇದೊಂದ್ಸಲ ಕಪ್ ಎತ್ತಲ ಅವನವನು ಸಾಕೆ. ಮುಂದಿನ ಮುಂದೆ ವಿಚಾರ ಮಾಡ್ತೀವಿ ಅವನು. ಏನಂತೀರಿ ಅಣ್ಣಾರ? ಕರೆ ಅನಿಸ್ತಪ್ಪ ಅಂದ್ರೆ ಜಲ್ದಿ ಜಲ್ದಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಹಂಗ ಅವನವನು ಈ ವಿಡಿಯೋ ನಿಮ್ಮ ನಾಲ್ಕು ಮಂದಿ ದೋಸ್ತರಿಗೆ ಶೇರ್ ಮಾಡಿಬಿಟ್ರ ಅವನು. ತಿಂಡಿ ಕಡಲ್ಲ ನಾವು ಫುಲ್ ವೈರಲ್ ಆಗಿರ್ಬೇಕು ಅವನು ಇವತ್ತ. ಅವನು A to Z ಹೇಳಾಕತ್ತೀನಿ ನೋಡ. ಪಟ ಪಟ ಸಬ್ಸ್ಕ್ರೈಬ್ ಮಾಡ್ರಿ ಅವನು, ಆಗಿದ್ದಲ್ಲಿ ಬಿಡಬೇಡ್ರಿ.